ಶ್ರೀರಾಮಕೃಷ್ಣ ಸ್ವಾಮಿ ಸನ್ನಿಧಿ I block champion reef KGF Kolar ಜಿಲ್ಲೆಯ ಶ್ರೀರಾಮಕೃಷ್ಣ ಸ್ವಾಮಿ ದೇವಾಲಯದ ಜೀರ್ಣೋತ್ರ ಹಾಗೂ ನೂತನ ವಿಮಾನ ಗೋಪುರ ಮಹಾಕುಂಭಾಭಿಷೇಕವು ದಿನಾಂಕ ಎಂಟು ಮೂರು ಎರಡ್ ಸಾವಿರದ ಇಪ್ಪತ್ತೈದರಿಂದ ಹತ್ತು ಮೂರು ಎರಡ್ ಸಾವಿರದ ಇಪ್ಪತ್ತೈದರ ಶನಿವಾರದಿಂದ ಸೋಮವಾರದವರೆಗೆ ಏಕಾದಶಿ ತಿಥಿ, ಪೋಷ ನಕ್ಷತ್ರ, ಸಿದ್ಧಯೋಗ ಕೂಡಿರುವ ಶುಭ ಯೋಗದಲ್ಲಿ ಮೂರು ದಿನಗಳ ಕಾಲ ಬೆಳಗ್ಗೆ ಐದು ಮೂವತ್ತರಿಂದ ಪೂಜಾ ಕಾರ್ಯಗಳು ನಡೆಯಲಿದ್ದು, ಭಕ್ತಾದಿಗಳು ಸಕಾಲಕ್ಕೆ ಆಗಮಿಸಿ ಪೂಜಾ ಕಾರ್ಯಗಳಲ್ಲಿ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ದೇವಾಲಯ ಕಮಿಟಿಯ ಅಧ್ಯಕ್ಷರಾದ ಎನ್ ಬಾಬು ಕುಮಾರ್ ಸ್ವರ್ಣನಗರ, ಧರ್ಮದರ್ಶಿಗಳಾದ ಸರೋಜ ಗೋವಿಂದ ಸ್ವಾಮಿ, G Ravi, Shanmugam, M Rajendran, champion reef I block ಭಕ್ತಾದಿಗಳು ಮತ್ತು ದೇವಾಲಯ ಕಮಿಟಿಯವರು ಮನವಿ ಮಾಡಿದರು.
ನಾವು I block champion I ಬ್ಲಾಕಿಂದ ಮಾತಾಡ್ತಾ ಇದ್ದೀವಿ. ಇಲ್ಲಿ ನಮ್ಮ ದೇವಸ್ಥಾನ ಶ್ರೀ ರಾಮಕೃಷ್ಣ ದೇವಸ್ಥಾನ ಒಂದು ನೂರ ಮೂವತ್ತು ವರ್ಷದಿಂದ ಹಳೇದು. ಇವಾಗ ನಾವು ಹೊಸದಾಗಿ ಪುನರಾಪಣೆ ಮಾಡಿದ್ದೀವಿ. ಆ, ಮಾಡ್ತಾ ಇದ್ದೀವಿ.
ಸರ್, ಮಾಡ್ತಿದ್ದೀವಿ.
ಇವಾಗ ಕುಂಭಾಭಿಷೇಕ ಇಟ್ಟಿದ್ದೀವಿ. ಎಂಟು ಮೂರು ಇಪ್ಪ ಎರಡು ಸಾವಿರದ ಇಪ್ಪತ್ತೈದಿಂದ ಎಂಟು ಹತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದವರೆಗೆ ಕುಂಭಾಭಿಷೇಕ ಮಾಡ್ತಾ ಇದ್ದೀವಿ. ಎಲ್ಲ ಭಕ್ತಾದಿಗಳು ಬಂದು ಈ ಕುಂಭಾಭಿಷೇಕ ಪಾಲ್ಗೊಂಡು ಆ,
ದೇವರ ಕೃಪೆಗೆ
ದೇವರ ಕೃಪೆ.
ದೇವರಿಗೆ ಕೃಪೆಗೆ ಪಾತ್ರರಾಗಬೇಕೆಂದು ಕೇಳ್ತಾ ಇದ್ದೀವಿ.
ಪಾತ್ರ ಪಾತ್ರರಾಗಬೇಕು ವಿನಂತಿ.